Hanumanthu.
Hanumantha.
Hanumanthu.
ತಪ್ಪು ಅನ್ನೋ ಥರ ಕಾಣಿಸಿದ್ದು ಹನುಮಂತ ಅವರು. ಹಾಗಾಗಿ ಹನುಮಂತ ಅವರು ನನ್ನ ಪ್ರಕಾರ ಕಳಪೆ.
ನೀನು ಕಳಪೆ ಕೊಟ್ರಂತ ನಾ ಕುಗ್ಗೋದು ಇಲ್ಲ, ಬಗ್ಗೋದು ಇಲ್ಲ. Thank you, ಧನ್ಯವಾದಗಳು.
ಬಿಗ್ ಬಾಸ್ ಸೀಸನ್ 11ರ ಮತ್ತೊಂದು ಎಪಿಸೋಡ್ಗೆ ಸ್ವಾಗತ ಸ್ನೇಹಿತರೆ. ಕ್ಲೈಮ್ಯಾಕ್ಸ್ ಹಂತದಲ್ಲಿ ಬಿಗ್ ಬಾಸ್ ಸಿನಿಮಾ ಹೊಡ್ತಿದೆ, ದಿನಕ್ಕೊಂದು ರೋಚಕ ತಿರುವು ಪಡೆದುಕೊಳ್ತಿದೆ. ಯಾರನ್ನಾದ್ರೂ ಕೇಳಿ ನೋಡಿ, ಬಿಗ್ ಬಾಸ್ನಲ್ಲಿ ಫೈನಲ್ ಕಂಟೆಸ್ಟೆಂಟ್ ಯಾರು ಗುರು ಅಂತ, ಗೆಲ್ಲೋದು ಯಾರು ಅಂತ ತಟ್ಟಂತ ಹನುಮಂತು ಹೆಸರನ್ನ ಹೇಳ್ತಾರೆ. ಇದೀಗ ಇದೇ ಹನುಮಂತು ವಿರುದ್ಧ ಇಡೀ ಬಿಗ್ ಬಾಸ್ ಮನೆಯ ಕಂಟೆಸ್ಟೆಂಟ್ಗಳು ನಿಂತಿದ್ದಾರೆ. ಹೋಲ್ಸೇಲ್ ಆಗಿ ಹನುಮಂತುಗೆ ಕಳಪೆ ಪಟ್ಟ ಕೊಟ್ಟಿದ್ದಾರೆ. ರಾಕಿ ಭಾಯ್ ತರ ಹನುಮಂತು ಎಲ್ಲರನ್ನು ಎದುರಿಸಿ ನಿಲ್ತಾನ ಅಥವಾ ಔಟ್ ಆಗ್ತಾನ? ಈ ಕುರಿತಾದ ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತಾ ಹೋಗ್ತೀವಿ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ಈಗ ಮ್ಯಾಟ್ರಿಗೆ ಬಂದ್ಬಿಡೋಣ.
ಈ ವಾರದ ಕಳಪೆ ಹನುಮಂತು.
ಹನುಮಂತ.
ಹನುಮಂತು.
ತಪ್ಪು ಅನ್ನೋ ಥರ ಕಾಣಿಸಿದ್ದು ಹನುಮಂತ ಅವರು.
ಬಿಗ್ ಬಾಸ್ ಸೀಸನ್ 11ರ ಇವತ್ತಿನ ಇಂಟ್ರೆಸ್ಟಿಂಗ್ ಎಪಿಸೋಡ್ನ ಪ್ರೋಮೋ ಕಲರ್ಸ್ ಕನ್ನಡದವರು ಹಂಚ್ಕೊಂಡಿದ್ದಾರೆ. ಪ್ರೋಮೋ ನೋಡಿದ್ರೆ ಹನುಮಂತ ಮೇಲೆ ಅನುಕಂಪ ಮೂಡುತ್ತೆ. ಯಾಕಂದ್ರೆ ಹೋಲ್ಸೇಲ್ ಆಗಿ ಮನೆ ಮಂದಿಯೆಲ್ಲ ಹನುಮಂತನನ್ನೇ ಟಾರ್ಗೆಟ್ ಮಾಡಿದಂತೆ ಕಾಣುತ್ತೆ. ಎಲ್ಲರೂ ಕಳಪೆ ಪಟ್ಟ ಕೊಟ್ಟಿದ್ದಾರೆ. ಕಳಪೆ ಪಟ್ಟ ನೀಡಿದಾಗ ಹನುಮಂತು ಮುಖ ಪಾಪ ಸಪ್ಪೆ ಆಗಿದೆ. ಅವನನ್ನು ನೋಡೋದಕ್ಕೆ ಆಗದ ರೀತಿಯಲ್ಲಿ ಆಗ್ಬಿಟ್ಟಿದ್ದಾನೆ. ಅಂದ ಮಾತ್ರಕ್ಕೆ ಹನುಮಂತು ಕುಗ್ಗೋಗಿದ್ದಾನೆ, ತಗ್ಗಿದ್ದಾನೆ ಅಂತ ಅಂದ್ಕೊಂಡ್ರೆ ಅದು ನಿಮ್ಮ ತಪ್ಪು ಊಹೆ ಆಗುತ್ತೆ. ಬದಲಾಗಿ ಪುಷ್ಪನ ಸ್ಟೈಲ್ನಲ್ಲಿ ಖಡಕ್ಕಾಗಿ ತಗ್ಗೋದೇ ಇಲ್ಲ ನೀವು ಕಳಪೆ ಕೊಟ್ರೆ ಅಂತೇಳಿ ಡೈಲಾಗನ್ನು ಹೊಡೆದಿದ್ದಾನೆ ಹನುಮಂತು.
ಹನುಮಂತ ಅವರು ನನ್ನ ಪ್ರಕಾರ ಕಳಪೆ.
Thank you, ಧನ್ಯವಾದಗಳು. ನೀನು ಕಳಪೆ ಕೊಟ್ರಂತ ನಾ ಕುಗ್ಗೋದು ಇಲ್ಲ, ಬಗ್ಗೋದು ಇಲ್ಲ.
ಬಿಗ್ ಬಾಸ್ ಮನೆ ಮಂದಿ ಮೋಕ್ಷಿತಾ, ಐಶ್ವರ್ಯ, ಸಡೆ ರಜತು, ಮಂಜಣ್ಣ, ತ್ರಿವಿಕ್ರಮ್, ಧನರಾಜು, ಭವ್ಯ, ಗೌತಮಿ ಹೀಗೆ ಮನೆ ಮಂದಿ ಎಲ್ಲ ಹೋಲ್ಸೇಲ್ ಆಗಿ ಹನುಮಂತನಿಗೆ ಕಳಪೆ ಪಟ್ಟ ಕೊಟ್ಟಿದ್ದಾರೆ. ಹೀಗೆ ಕಳಪೆ ಪಟ್ಟ ಕೊಟ್ಟರು ಜೊತೆಗೆ ಯಾಕೆ ಕಳಪೆ ಅನ್ನೋದನ್ನ ರೀಸನ್ ಕೂಡ ಎಲ್ಲರೂ ನೀಡಿದ್ದಾರೆ. ಎಲ್ಲರೂ ಕಳಪೆ ಪಟ್ಟ ಕೊಟ್ಟಿದ್ದಕ್ಕೆ ಬೇಜಾರಾಗ್ಲಿಲ್ಲ ಗುರು. ಧನರಾಜ್ ಕುಚುಕು ಕುಚುಕು ಅಂತಾನೆ ಕಳಪೆ ಕೊಟ್ಟನಲ್ಲ ನಮ್ಮ ಹನುಮಂತಂಗೆ, ಅದು ಸ್ವಲ್ಪ ಬೇಜಾರಾಗಿತ್ತು ಅಂತ ಹೇಳ್ಬೋದು. ಏನು ಮಾಡೋಕ್ಕಾಗೋದಿಲ್ಲ, ಇದೊಂದು ಗೇಮನ್ನು ಗೇಮ್ ಆಗಿ ನೋಡಬೇಕು. ಸೊ ಹಾಗಾಗಿ ಅವ್ನು ಕೊಟ್ಟಿದ್ರಲ್ಲಿ ತಪ್ಪು ಅಂತಲೂ ಹೇಳೋಕ್ಕಾಗೋದಿಲ್ಲ. ಒಟ್ಟಿನಲ್ಲಿ ಹನುಮಂತಿಗೆ ಎಲ್ಲರೂ ಕಳಪೆ ಪಟ್ಟ ಕೊಟ್ಟಿದ್ದಕ್ಕೆ ಹನುಮಂತು ಸರಿಯಾಗಿ ಎಲ್ರಿಗೂ ಒಂದು ಎಚ್ಚರಿಕೆಯ ಡೈಲಾಗನ್ನು ಕೂಡ ಹೊಡೆದು ಜೈಲು ಸೇರಿದ್ದಾನೆ. ಮುಂದೆ ಐತೆ ಇರಿ ನಿಮಗೆ ಮಾರಿ ಹಬ್ಬ ಅನ್ನೋ ರೀತಿಯಲ್ಲಿ ಲುಕ್ ಕೊಟ್ಟು ಜೈಲಿನಲ್ಲಿ ಕುಳಿತಿದ್ದಾನೆ ಹನುಮಂತು.
ನೀನು ಕಳಪೆ ಕೊಟ್ರಂತ ನಾ ಕುಗ್ಗೋದು ಇಲ್ಲ, ಬಗ್ಗೋದು ಇಲ್ಲ.
ಮೂರನೇ ಬಾರಿಗೂ ಭವ್ಯಗೌಡ ಕ್ಯಾಪ್ಟನ್ ಆಗುವ ಸಾಧ್ಯತೆ ಇದೆ ಅಂತ ಹೇಳ್ಬೋದು. ಭವ್ಯಗೌಡ ಅವರೇ ಹನುಮಂತು ಹೆಗಲ ಮೇಲೆ ಕೈ ಹಾಕೊಂಡು ಹೋಗಿ ಜೈಲಿಗೆ ಬಿಟ್ಟು ಬಂದಿದ್ದಾರೆ. ಈ ಸೀನ್ ನೋಡಿದ್ರೆ ಈ ವಾರ ಕೂಡ ಭವ್ಯಗೌಡ ಅವರೇ ಬಿಗ್ ಬಾಸ್ ಮನೆಯ ಕ್ಯಾಪ್ಟನ್ ಆಗಿ ಮುಂದುವರಿಯುವ ಸಾಧ್ಯತೆ ಇದೆ ಅಂತ ಹೇಳಬಹುದು. ಇನ್ನು ಈ ವಾರದ ಕಳಪೆ ಹನುಮಂತು ಆದರೆ ಉತ್ತಮ ಯಾರಿಗೆ ನೀಡಿರಬಹುದು ಅನ್ನೋದನ್ನು ನೋಡಿದ್ರೆ ಮಂಜು ಅವರು ಅಥವಾ ಧನರಾಜ್ ಅವರಿಗೆ ಉತ್ತಮ ಪಟ್ಟ ನೀಡಬಹುದು ಎನ್ನುವಂಥ ಸಾಧ್ಯತೆ ಇದೆ ಮಂಜುಗೆ ಹೆಚ್ಚಾಗಿ ವೋಟ್ಗಳು ಬರುವ ಸಾಧ್ಯತೆ ಇದೆ ಅಂತ ಹೇಳ್ಬೋದು. ಧನರಾಜ್ಗಿಂತಲೂ ಮಂಜುಗೆ ಉತ್ತಮ ವೋಟ್ ಬೀಳುವ ಸಾಧ್ಯತೆ ಇದೆ. ಯಾಕಂದರೆ ಮಂಜು ಈ ಬಾರಿ ಜಬರ್ದಸ್ತಾಗಿ ಆಟವನ್ನು ಆಡಿದ್ದಾರೆ. ಇವರಿಬ್ಬರಲ್ಲಿ ಹೋಲಿಕೆ ಮಾಡ್ಕೊಂಡು ನೋಡಿಕೊಂಡ್ರೆ ಧನರಾಜ್ ಅಥವಾ ಮಂಜು, ಸೊ ಇವರಿಬ್ಬರಿಗೂ ನಾವು ಹೋಲಿಕೆ ಮಾಡ್ಕೊಂಡು ನೋಡಿದ್ರೆ ಮಂಜುಗೆ ಹೆಚ್ಚು ಉತ್ತಮ ಪಟ್ಟದ ವೋಟ್ ಬೀಳುವ ಸಾಧ್ಯತೆ ಇದೆ ಅಂತ ಹೇಳ್ಬೋದು. ಸೊ ಫೈನಲಿ ನೋಡೋಣ ಏನಾಗುತ್ತೆ ಅಂತ.
ನಮಗೆಲ್ಲನೂ ಒಂದಷ್ಟು ಕಿರಿಕಿರಿ ಅನ್ಸುತ್ತೆ.
ಅವ್ರ ಕೆಲಸ ಕೊಡೋದ್ರ ಜೊತೆ ನೀವು ಕೆಲಸ ಕೊಡ್ತಾ ಇದ್ರಿ.
ಇನ್ನು BiggBoss Kannada season 11ರ ಶೋ ಮುಕ್ತಾಯವಾಗಲು ಕೆಲವೇ ವಾರಗಳು ಬಾಕಿ ಇದೆ ಅಂತ ನಿಮಗೂ ಗೊತ್ತಿದೆ. ಸದ್ಯ ಮನೆಯೊಳಗೆ 10 ಮಂದಿ ಕಂಟೆಸ್ಟೆಂಟ್ಗಳು ಇರುವಂಥದ್ದು. ಇವರಲ್ಲಿ ನಿಧಾನವಾಗಿ ಒಬ್ಬೊಬ್ಬರೇ ಮನೆಯಿಂದ, ಬಿಗ್ ಬಾಸ್ ಮನೆಯಿಂದ ಮನೆ ಜಾಗ ಖಾಲಿ ಮಾಡೋದಂತೂ ಪಕ್ಕಾ. ಸದ್ಯ ಬಿಗ್ ಬಾಸ್ ಮನೆಯಲ್ಲಿ 13ನೇ ವಾರದ ನಾಮಿನೇಷನ್ ಪ್ರಕ್ರಿಯೆ ಮುಕ್ತಾಯ ಆಗಿರುವಂಥದ್ದು. ಮನೆಯೊಳಗೆ ಈಗ 10 ಮಂದಿ ಇರುವಂಥದ್ದು. ಅದರಲ್ಲಿ ಬರೋಬ್ಬರಿ 8 ಮಂದಿ ಈ ವಾರ ನಾಮಿನೇಟ್ ಆಗಿರುವುದು ವಿಶೇಷ. ಬಿಗ್ ಬಾಸ್ ಮನೆಯಲ್ಲಿ ಪದೇ ಪದೇ ನಾಮಿನೇಟ್ ಆಗುವುದರಲ್ಲಿ ಫೇಮಸ್ ಆಗಿರುವ ಮೋಕ್ಷಿತಾ ಪೈ ಮತ್ತು ಚೈತ್ರಾ ಕುಂದಾಪುರ್ ಈ ವಾರ ಕೂಡ ನಾಮಿನೇಟ್ ಆಗಿದ್ದಾರೆ. ಉಳಿದಂತೆ ಗೌತಮಿ ಜಾಧವ್, ಧನರಾಜ್ ಆಚಾರ್, ತ್ರಿವಿಕ್ರಮ್, ಹನುಮಂತು, ಉಗ್ರ ಮಂಜು ಅವರು ನಾಮಿನೇಟ್ ಆಗಿದ್ದಾರೆ. ಐಶ್ವರ್ಯ ಸಿಂಧೋಗಿ ಅವರನ್ನು ಕ್ಯಾಪ್ಟನ್ ಭವ್ಯಗೌಡ ಅವರು ನೇರವಾಗಿ ನಾಮಿನೇಟ್ ಮಾಡಿದ್ರು. ಇದರಿಂದ ಐಶ್ವರ್ಯ ಬೇಸರ ಮಾಡಿಕೊಂಡ್ರು. ಪದೇ ಪದೇ ನಾಮಿನೇಟ್ ಆಗುವ ಸಾಲಿನಲ್ಲಿ ಇರ್ತಿದ್ದ ಭವ್ಯಗೌಡ ಅವರಿಗೆ ಈ ವಾರ ಲಕ್ ಚೆನ್ನಾಗಿತ್ತು ಅಂತಾನೆ ಹೇಳ್ಬೋದು ಗುರು. ಯಾಕಂದ್ರೆ ಈ ವಾರ ಭವ್ಯಗೌಡ ಬಿಗ್ ಬಾಸ್ ಮನೆಯ ಕ್ಯಾಪ್ಟನ್ ಆಗಿ ಮತ್ತೆ ಮುಂದುವರೆದಿರುವುದರಿಂದ ಅವರು ನಾಮಿನೇಷನ್ನಿಂದ ಬಚಾವ್ ಆಗಿದ್ದಾರೆ. ಇನ್ನು ರಜತ್ ಕೂಡ ನಾಮಿನೇಟ್ ಆಗಿಲ್ಲ ಅನ್ನೋದು ವಿಶೇಷ. ಚೈತ್ರ ಕುಂದಾಪುರ ಅವರ ಜೊತೆಗೆ ರಜತ್ ಸಾಕಷ್ಟು ಜಗಳ ಮಾಡಿಕೊಂಡಿದ್ರು. ಕೊನೆ ಪಕ್ಷ ಚೈತ್ರ ಅವರಾದರೂ ರಜತ್ ಅವರನ್ನ ನಾಮಿನೇಟ್ ಮಾಡಬಹುದು ಎಂಬ ನಿರೀಕ್ಷೆ ಇತ್ತು, ಆದರೆ ಅದು ಕೂಡ ನಡೆಯಲಿಲ್ಲ. ಬಿಗ್ ಬಾಸ್ ಮನೆಯ 13ನೇ ವಾರದ ನಾಮಿನೇಷನ್ ಪ್ರಕ್ರಿಯೆ ಮುಕ್ತಾಯವಾಗಿದೆ. ಸದ್ಯ ಮನೆಯೊಳಗೆ 10 ಮಂದಿ ಸದಸ್ಯರು ಇರುವಂತಹದ್ದು. ಬಹುತೇಕ ಎಲ್ಲರೂ ಸ್ಟ್ರಾಂಗ್ ಕಂಟೆಸ್ಟೆಂಟ್ಗಳೇ ಅಂತಾನೆ ಹೇಳ್ಬೋದು. ಇದೀಗ ಇದರಲ್ಲಿ 8 ಮಂದಿ ಈ ವಾರ ನಾಮಿನೇಟ್ ಆಗಿದ್ದಾರೆ. ಈ 8 ಮಂದಿಯಲ್ಲಿ ಹೋಗೋರು ಯಾರು, ಉಳಿಯೋರು ಯಾರು? ನಿಮ್ಮ ಪ್ರಕಾರ ಈ ವಾರ ಬಿಗ್ ಬಾಸ್ ಮನೆ ಖಾಲಿ ಮಾಡೋದು ಯಾರು, ಉಳಿಯೋದು ಯಾರು? ಕಮೆಂಟ್ ಮಾಡಿ. ಧನ್ಯವಾದಗಳು.
ಕಳಪೆ ಕೊಟ್ಟು ಹೋಗ್ತೀನಿ, ಕುಗ್ಗೋದು ಇಲ್ಲ, ಬಗ್ಗೋದು ಇಲ್ಲ. Thank you, ಧನ್ಯವಾದಗಳು.
TV12 Kannada, ಇದು ಕನ್ನಡಿಗರ ಧ್ವನಿ.